ಹಲೋ ಗೈಸ್, ಆಗಿದ್ರ welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಯಾರ ಹತ್ರ ಆಧಾರ್ ಕಾರ್ಡ್ ಇದೆಯೋ ಅವರೆಲ್ಲ ದಯವಿಟ್ಟು ಈ ಸಣ್ಣ ಕೆಲಸವನ್ನು ಮಾಡಲೇಬೇಕು. ಯಾಕೆ ಅಂದರೆ ಈ ಸಣ್ಣ ಕೆಲಸ ಮಾಡೋದ್ರಿಂದ ನೀವು ಒಂದು ಫೈನ್ ಕಟ್ಟೋದನ್ನು ತಪ್ಪುತ್ತೆ, ಅರ್ಥ ಆಯ್ತಾ? ದಯವಿಟ್ಟು ಇದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಳಿ. ಅದೇ ರೀತಿ ಏನು ಮಾಡಿಸ್ಬೇಕು ಅಂತ ನಾನು ನಿಮಗೆ ಲಾಸ್ಟಲ್ಲಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸರ್, ಅದಕ್ಕಿಂತ ಮುಂಚೆ ಮೇಯ್ನ್ ಆಗಿ ಹತ್ತು ವರ್ಷಗಳಾಗಿದ್ದರೆ ನೀವೇ ಏನಾದರೂ ಆಧಾರ್ ಕಾರ್ಡ್ ಮಾಡಿಸ್ಕೊಂಡು ಇನ್ನು ನೀವು ಆ, ಆಧಾರ್ ಸರ್ವಿಸ್ ಸೆಂಟ್ರಿಗೆ ವಿಸಿಟ್ ಮಾಡಿ ನೀವೇನಾದರೂ ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ದಯವಿಟ್ಟು ಅಡ್ರೆಸ್ ವೆರಿಫಿಕೇಷನು ಸಹ ನೀವು ಮಾಡಿಸ್ಲೇಬೇಕು. ಅದೇ ರೀತಿ ಐಡೆಂಟಿ ವೆರಿಫಿಕೇಷನು ಸಹ ನೀವು ಮಾಡಿಸ್ಲೇಬೇಕಾಗುತ್ತೆ. ಇವೆರಡೂ ಸಹ ನೀವು ಮಾಡಿಸಿಲ್ಲ ಅಂದರೆ ಮೇ ತರ್ಟಿ ಫಸ್ಟ್ ಲಾಸ್ಟ್ ಆಗಿರ್ತದೆ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಮೇ ಮೂವತ್ತೊಂದಕ್ಕೆ ಲಾಸ್ಟ್ ಆಗಿರ್ತದೆ. ಮೇ ಮೂವತ್ತೊಂದನೇ ತಾರೀಕು ಒಳಗಡೆನೆ ನೀವು ಮಾಡಿಸ್ಕೊಳ್ಬೇಕು. ಮೇ ಮೂವತ್ತೊಂದನೇ ತಾರೀಕು ಡೇಟ್ ಕಳೀತು ಅಂದರೆ ನಿಮಗೂ ಸಹ ಫೈನ್ ಹಾಕುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ, ಅರ್ಥ ಆಯ್ತಾ? ಈಗ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ಆಧಾರ್ ಮತ್ತು ಪಾನ್ ಕಾರ್ಡ್ ಲಿಂಕ್ಗೆ ಯಾವ ರೀತಿ ಫೈನನ್ನು ಹಾಕಿದ್ರು ಒಂದು ತೌಸಂಡ್ ರುಪೀಸ್, ಅದೇ ರೀತಿ ಹಾಕುವಂಥ ಒಂದು ಪ್ರಯತ್ನ ಮಾಡಬಹುದು. ಅದ್ರ ಜೊತೆಗೆ ಆಧಾರ್ ಕಾರ್ಡು ಸಹ ಕ್ಯಾನ್ಸಲ್ ಆಗುತ್ತೆ. ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗಲ್ಲ ಅಂದರೆ ಬ್ಲಾಕ್ ಮಾಡ್ತಾರೆ, ಅರ್ಥ ಆಯ್ತಾ? ಯಾವ ಕೆಲಸಕ್ಕೂ ಯೂಸ್ ಆಗದೆ ಇರೋ ಥರ ಅಂತ ಒಂದು ಆಧಾರ್ ಕಾರ್ಡನ್ನು ಬ್ಲಾಕ್ ಮಾಡ್ತಾರೆ. ನೀವೇನಾದರೂ ಏನಕ್ಕಾದ್ರು ಯಾವ ಕೆಲಸಕ್ಕೆ ಬೇಕಾದರೂ ಯೂಸ್ ಮಾಡ್ಕೊಳ್ಬೇಕು ಅಂದರೆ ಆಧಾರ್ ಕಾರ್ಡ್ನ ಅದನ್ನು ನೀವು ಪೇಮೆಂಟ್ ಮಾಡಿನೇ ಎನೇಬಲ್ ಮಾಡಿಕೊಂಡು ನೀವೇನು ಮಾಡಬೇಕು, ಆಧಾರ್ ಕಾರ್ಡನ್ನು ಈ ಬಳಸಬೇಕಾಗುತ್ತೆ, ಅರ್ಥ ಆಯ್ತಾ? ಈ ಥರ ಪರಿಸ್ಥಿತಿ ಆಲ್ರೆಡಿ ಬಂದಿದೆ ಪಾನ್ ಕಾರ್ಡ್ಗೆ. ಪಾನ್ ಕಾರ್ಡು ಅಷ್ಟೇ, ಯಾರೆಲ್ಲ ಒಂದು ಪಾನ್ ಕಾರ್ಡು ಮತ್ತು ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡಿಲ್ವೋ ಅವ್ರದ್ದೆಲ್ಲ ಪಾನ್ ಕಾರ್ಡ್ ಏನಾಗಿರ್ತದೆ, ಬ್ಲಾಕ್ ಆಗಿರ್ತದೆ. ನೀವೇನಾದರೂ ಆ್ಯಕ್ಟಿವೇಟ್ ಮಾಡಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ಮೇಯ್ನಾಗಿ ಒಂದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಒಂದು ಸಾವಿರ ರೂಪಾಯಿನ ಪೇ ಮಾಡಿ ಆದ ನಂತರ ಒಂದು ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಒಂದು ಆಧಾರ್ ಮತ್ತು ಪಾನ್ ಕಾರ್ಡ್ ಲಿಂಕ್ ಆಗುತ್ತೆ. ಆ ಥರ ಒಂದು ಪ್ರಕ್ರಿಯೆ ಇರ್ತದೆ, ಅರ್ಥ ಆಯ್ತಾ? ಇದನ್ನು ಸಹ ಅದೇ ರೀತಿ ಆಗುವಂಥ ಒಂದು ಸಾಧ್ಯತೆಗಳು ಮೇ ಮೂವತ್ತೊಂದನೇ ತಾರೀಕು ಮೇಲೆ ಆಗಬಹುದು, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವೇನಾದರೂ ಆಧಾರ್ ಕಾರ್ಡ್ ನಿಮ್ಮ ಹತ್ರ ಇದ್ದು ಹತ್ತು ವರ್ಷದ ತನಕನೂ ಇನ್ನೂ ಒಂದು ಆಧಾರ್ ಸರ್ವಿಸ್ ಸೆಂಟ್ರಿಗೆ ಆಗಿರ್ಬೋದು ಹೆಬ್ಬೆಟ್ಟು ಕೊಟ್ಟು ಅಥವಾ I scan ಮಾಡಿಸ್ಕೊಂಡು ನೀವೇನಾದರೂ ಅಪ್ಡೇಟ್ ಮಾಡಿಸ್ಕೊಂಡಿಲ್ಲ ಅಂದರೆ ಕೂಡಲೇ ವಿಸಿಟ್ ಮಾಡಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಿಸ್ಕೊಳ್ಳಿ. ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ನೀವು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಿಸ್ಕೊಂಡು ಆದ ನಂತರ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಒಂದು ಅಕ್ಲಾಟ್ಮೆಂಟ್ ಕೊಡ್ತಾರೆ. ಒಂದು ಹದಿನೈದು ದಿನದ ಒಳಗಡೆ ಒಂದು ಅಪ್ಡೇಟ್ ಆಗುತ್ತೆ, ಅರ್ಥ ಆಯ್ತಾ? ನಿಮಗೇನಾದರೂ ಒಂದು ಅಡ್ರೆಸ್ ವೆರಿಫಿಕೇಷನ್ ಆಗಿರ್ಬೋದು. ಈಗ ಏನಾಗ್ತಿದೆ ಗೊತ್ತಾ, ಆಧಾರ್ ಕಾರ್ಡು ಕೆಲವ್ರದ್ದು ಎರಡೆರಡು ಇರಬಹುದು. ಅದೇ ರೀತಿ ಐಡೆಂಟಿ ವೆರಿಫಿಕೇಷನ್ ಆಗಿರ್ಬೋದು, ಆಧಾರ್ ಕಾರ್ಡ್ದು ಒಂದು ಅಡ್ರೆಸ್ ವೆರಿಫಿಕೇಷನ್ ಆಗಿರ್ಬೋದು, ಎಲ್ಲನೂ ಸಹ ವೆರಿಫೈ ಮಾಡ್ತಾ ಇದ್ದಾರೆ. ಈ ಒಂದು ರೀಸನ್ನಿಂದ ಏನು ಮಾಡ್ತಾ ಇದ್ದಾರೆ ಅಂದರೆ ಒಂದು ಆಧಾರ್ ಮತ್ತು ಒಂದು ಅಡ್ರೆಸ್ ವೆರಿಫಿಕೇಷನ್ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಹತ್ತು ವರ್ಷದ ಗ ಹತ್ತು ವರ್ಷ ಆದಮೇಲೆ ಯಾರಾದರೂ ಇದ್ರೆ ದಯವಿಟ್ಟು, ಜಾಸ್ತಿ ಯಾರು ಇರ್ತಾರೆ ಗೊತ್ತಾ, ಅಜ್ಜ ಅಜ್ಜಂದಿರು ಜಾಸ್ತಿ ಇರ್ತಾರೆ. ಅವ್ರು ಹೋಗ್ಬಿಟ್ಟು ಒಂದು ಸಿ ಎಸ್ ಸಿ ಸರ್ವಿಸ್ ಸೆಂಟ್ರಿಗಾದರೂ ಪರವಾಗಿಲ್ಲ, ಆಧಾರ್ ಸರ್ವಿಸ್ ಸೆಂಟ್ರಿಗಾದರೂ ಪರವಾಗಿಲ್ಲ, ನಿಮ್ಮ ಹತ್ರದಲ್ಲಿರುವಂಥ ಒಂದು ಸೈಬರ್ ಸೆಂಟ್ರಿಗೆ ವಿಸಿಟ್ ಮಾಡಿ ಆದರೂ ನೀವು ಒಂದು ಆಧಾರ್ ಮತ್ತು ಪಾ ಒಂದು ಅಡ್ರೆಸ್ ವೆರಿಫಿಕೇಷನ್ನ ಮಾಡಿಸ್ಕೊಳ್ಬೋದು. ಇದೊಂದು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಯಾರೂ ಸಹ ಮಿಸ್ ಮಾಡ್ಕೊಳ್ಬೇಡಿ. ಇಲ್ಲ ಅಂದರೆ ಫೈನ್ ಹಾಕೋದು ಗ್ಯಾರಂಟಿ. ಇದು ತಲೆಯಲ್ಲಿ ಇಟ್ಕೊಂಡು ನೀವು ಒಂದು ಆಧಾರ್ ಮತ್ತು ಆಧಾರ್ ಅಡ್ರೆಸ್ ವೆರಿಫಿಕೇಷನ್ ಮಾಡಿಸ್ಕೊಳ್ಬೇಕಾಗುತ್ತೆ. ಯಾರೆಲ್ಲ ಮಾಡಿಸ್ಕೊಂಡಿಲ್ವೋ ಕೂಡಲೇ ವಿಸಿಟ್ ಮಾಡಿ ನೀವು ಆಧಾರ್ ವೆರಿಫಿಕೇಷನನ್ನು ಮಾಡಿಸ್ಕೊಳ್ಳಿ, ಅರ್ಥ ಆಯ್ತಾ? ಓಕೆ, ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ವಿಚಾರಗಳಿದ್ರೆ ಖಂಡಿತ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಸೊ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.